ಪ್ರೊಫೆಸರ್ ಕಾಮಕಾಂಡಕ್ಕೆ ಆಸ್ಪತ್ರೆ ಪಾಲಾದ ವಿದ್ಯಾರ್ಥಿನಿ. PhD ಪದವಿ ಕೊಡದೆ ಯುವತಿ ಬಾಳಲ್ಲಿ ಕಾಮದಾಟ ಆರೋಪ. ವಿವಿ ವಿರುದ್ಧ PhD ವಿದ್ಯಾರ್ಥಿನಿ ಸುಜಾತಾ ಬೆಂಡೆ ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ವಿದ್ಯಾರ್ಥಿನಿ ಸುಜಾತಾಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸದೂರು ಕೊಟ್ಟರು ನಿರ್ಲಕ್ಷ್ಯಕ್ಕೆ ತೋರಿದ್ಯಾಕೆ ವಿವಿ ಕುಲಪತಿ? ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಯುವತಿ ಸುಜಾತಾಗೆ ಚಿಕಿತ್ಸೆ ಮುಂದುವರೆದಿದೆ. 14ನೇ ಘಟಿಕೋತ್ಸವದಲ್ಲಿ ಸುಜಾತಾಗೆ PhD ಪದವಿ ಕೊಡದೆ ಕಿರುಕುಳ ಕೊಟ್ಟಿರುವಂಥದ್ದು. ದೂರು ಕೊಟ್ಟರು ನಿರ್ಲಕ್ಷ್ಯ ತೋರಿರುವಂತಹ ಆರೋಪ ಇದೀಗ ಕೇಳಿ ಬರ್ತಾ ಇರುವಂಥದ್ದು. ಮನ್ನೊಂದು ನಿದ್ದೆ ಮಾತ್ರೆ ಸೇವಿಸಿದ PhD ವಿದ್ಯಾರ್ಥಿನಿ ಸುಜಾತ ಬೆಂಡೆ ಇದೀಗ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಚಿಕಿತ್ಸೆಗಾಗಿ. ವಿವಿ ವಿರುದ್ಧ PhD ವಿದ್ಯಾರ್ಥಿನಿ ಸುಜಾತ ಬೆಂಡೆ ಗಂಭೀರವಾಗಿ ಆರೋಪವನ್ನು ಮಾಡ್ತಾ ಇರುವಂತದ್ದು. ಪ್ರೊಫೆಸರ್ ಕಾಮಕಾಂಡಕ್ಕೆ ಆಸ್ಪತ್ರೆ ಪಾಲಾದ ವಿದ್ಯಾರ್ಥಿನಿ. ಇದೀಗ ಯುವತಿಯ ಸ್ಥಿತಿ ಗಂಭೀರವಾಗಿರುವಂತದ್ದು. ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ವಿದ್ಯಾರ್ಥಿನಿ ಸುಜಾತಾಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಗೈಡ್ ಮಾಡೋದ್ ಬಿಟ್ಟು ಕಾಮಪಾಠ ಮಾಡ್ತಾ ಇರುವಂತಹ ಕಾಮುಕ ಪ್ರೊಫೆಸರ್. ಇದೀಗ ವಿದ್ಯಾರ್ಥಿನಿ ಗಂಭೀರವಾಗಿ ಆರೋಪವನ್ನು ಮಾಡ್ತಾ ಇರುವಂತದ್ದು ಪ್ರೊಫೆಸರ್ ಮೇಲೆ. PhD ಪದವಿ ಕೊಡದೆ ಯುವತಿ ಬಾಳಲ್ಲಿ ಕಾಮದಾಟ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಗಂಭೀರ ಸ್ಥಿತಿಯಲ್ಲಿ ಇರುವಂತಹ ಯುವತಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ದೂರು ಕೊಟ್ಟರು ವಿವಿ ಕುಲಪತಿ ನಿರ್ಲಕ್ಷ್ಯ ತೋರಿದಾದ್ರೂ ಯಾಕೆ? ಇದೀಗ ಪ್ರಶ್ನೆ ಉದ್ಭವವಾಗ್ತಾ ಇರುವಂತದ್ದು. ಮನನೊಂದು ನಿದ್ದೆ ಮಾತ್ರೆ ಸೇವಿಸಿದ್ದ PhD ವಿದ್ಯಾರ್ಥಿನಿ ಸುಜಾತಾ ಬೆಂಡೆ. ಎಸೆ ದೂರು ಕೊಟ್ಟರು ವಿವಿ ಕುಲಪತಿ ಕ್ಯಾರೆ ಅಂದಿದ್ದಾಗ ಇನ್ನೇನ್ ಮಾಡ್ತಾರೆ ಪಾಪ ಯುವತಿ. ಮನನೊಂದು ನಿದ್ದೆ ಮಾತ್ರೆ ಸೇವಿಸಿ ಇದೀಗ ಗಂಭೀರ ಸ್ಥಿತಿಯಲ್ಲಿ ಇರುವಂತದ್ದು. ಗಂಭೀರ ಸ್ಥಿತಿಯಲ್ಲಿ ಇರುವಂತಹ ವಿದ್ಯಾರ್ಥಿನಿ ಸುಜಾತಾ ಬೆಂಡೆಗೆ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿತಾ ಇದೆ. ಪ್ರೊಫೆಸರ್ ಕಾಮಕಾಂಡಕ್ಕೆ ಆಸ್ಪತ್ರೆ ಪಾಲಾಗಿರುವಂತಹ ವಿದ್ಯಾರ್ಥಿನಿ. ವಿವಿ ವಿರುದ್ಧ PhD ವಿದ್ಯಾರ್ಥಿನಿ ಸುಜಾತಾ ಬೆಂಡೆ ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಪ್ರೊಫೆಸರ್ ಕಾಮಕಾಂಡಕ್ಕೆ ಆಸ್ಪತ್ರೆ ಪಾಲಾಗಿದ್ದಾರೆ PhD ವಿದ್ಯಾರ್ಥಿನಿ. ಗೈಡ್ ಮಾಡೋದ್ ಬಿಟ್ಟು ಕಾಮಪಾಠ ಮಾಡ್ತಾ ಇರುವಂತಹ ಕಾಮುಕ ಪ್ರೊಫೆಸರ್ ಈತ. PhD ಪದವಿ ಕೊಡದೆ ಯುವತಿ ಬಾಳಲ್ಲಿ ಕಾಮದಾಟ ಆರೋಪ. ಇದೀಗ ಗಂಭೀರ ಸ್ಥಿತಿಯಲ್ಲಿ ಇರುವಂತಹ ಯುವತಿಗೆ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ.
Audio Jungle.